ಕೃಷ್ಣನಿಗೆ ಯಶೋದೆ ಬಹಳ ಒಳ್ಳೆ ಉಪಾಯ ಮಾಡ್ತಾ ಇದ್ದಾಳೆ ಮಲಗಿಸೋದಕ್ಕೆ. ನೋಡಿ, ಮಕ್ಕಳನ್ನು ಮಲಗಿಸೋದು ಅಂತಂದ್ರೆ ಅದು ಭಗವಂತನ ವಿಶೇಷ ಸನ್ನಿಧಾನ ಇರತಕ್ಕಂತಹ ಒಂದು ಅಧಿಷ್ಠಾನ ಅಂತ ಭಾವಿಸಬೇಕು. ದೇವನದಿಯಾಗಿರ್ತಕ್ಕಂತಹ ಗಂಗೆಯನ್ನೇ ತನ್ನ ಪಾದದಿಂದ ಪಡೆದಂತಹವನು, ಅಂತಹ ಕೃಷ್ಣನಿಗೆ ಒಂದು ಸಣ್ಣ ಗಡಿಗೆಯಲ್ಲಿ ಸ್ನಾನವನ್ನು ಮಾಡಿಸ್ತಾ ಇದ್ದಾಳೆ. ಇವನಿಗೆ ಯಾವ ಮೇಕಪ್ಪು ಬೇಕಾಗಿಲ್ಲ. ಪರಮಾತ್ಮ ಸರ್ವಾಂಗ ಸುಂದರನಾಗಿದ್ದಾನೆ. ಮನೆಯಲ್ಲಿರುವಂತಹ ವಸ್ತ್ರಗಳು, ಸೀರೆ ಎಲ್ಲವನ್ನೂ ತಂದು ಜೋಡಿಸ್ತಾ ಇದ್ದಾಳೆ. ಎರಡೇ ಅಂಗುಲ ಕಮ್ಮಿ ಬೀಳ್ತಾ ಇದೆ. ಆ ಪ್ರಾಕೃತವಾದಂತಹ ಹಾಲನ್ನು ಉಳಿಸೋದಕ್ಕೆ ಏನ್ ಮಾಡಿದ್ಲು, ಕೃಷ್ಣನನ್ನ ಕೆಳಗಿರಿಸಿ ಹಾಲನ್ನು ಇಳಿಸಿದ್ಲು. ಕೃಷ್ಣನಿಗೆ ಸಿಟ್ಟು ಬಂತು. ಅರ್ಧ ಲೀಟ್ರು ಹಾಲಿಗೋಸ್ಕರವಾಗಿ ನೀನು ನನ್ನನ್ನ ಕೆಳಗಿಳಿಸಿ ಹೋಗ್ತೀಯಾ?
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. Heggadde Studio ಸಮಸ್ತ ಅಧ್ಯಾತ್ಮ ಬಂಧುಗಳಿಗೆ ಆತ್ಮೀಯವಾಗಿರತಕ್ಕಂತಹ ಸ್ವಾಗತವನ್ನು ಕೋರುತ್ತಾ ಶ್ರೀಕೃಷ್ಣ ಪರಮಾತ್ಮನ ಬಾಲಲೀಲೆಗಳನ್ನು ಚಿಂತನೆ ಮಾಡ್ತಾ ಇದ್ದೇವೆ. ಶ್ರೀಕೃಷ್ಣ ಪರಮಾತ್ಮ ಯಾರಿಗೂ ವಶನಾಗುವವನಲ್ಲ, ಆದರೂ ಗೋಪಿಕಾ ಸ್ತ್ರೀಯರಿಗೆ ವಶನಾದವನಂತೆ ಗೋಕುಲದಲ್ಲಿ ನಟಿಸ್ತಾ ಇದ್ದಾನೆ. ಸಂದರ್ಭ ಹೀಗಿದೆ, ಪ್ರತಿಯೊಬ್ಬರು ಬಂದು ಕೃಷ್ಣನ ಮೇಲೆ ದೂರನ್ನ ಯಶೋದೆಗೆ ಹೇಳ್ತಾ ಇದ್ದಾರೆ. ಯಶೋದೆ ಕೃಷ್ಣನನ್ನ ದಂಡಿಸ್ತಾ ಇದ್ದಾಳೆ. ಕೃಷ್ಣ ಇನ್ನು ಪುಟ್ಟ ಬಾಲಕ, ಪುಟ್ಟ ಶಿಶು, ಹೀಗಿರುವಾಗಲೇ ಇಷ್ಟು ಚೇಷ್ಟೆಯನ್ನು ಮಾಡ್ತಾ ಇದ್ದಾನೆ. ಯಶೋದೆ ಹೇಳ್ತಾ ಇದ್ದಾಳೆ, ಯಾಕೋ ಕಂದ ಹೀಗೆ ಮಾಡ್ತಾ ಇದೀಯಾ ಅಂತ ದಂಡಿಸಿದ್ಲು. ಕೃಷ್ಣನ ಮುದ್ದಾದ ಮುಖವನ್ನು ನೋಡಿ ತಾನು ಕೃಷ್ಣನ ಅಪ್ಪಿಕೊಂಡು ಮುದ್ದಾಡ್ತಾ ಇದ್ದಾಳೆ. ಕೃಷ್ಣನ ವ್ಯಕ್ತಿತ್ವವೇ ಹೀಗೆ, ಇಂತಹ ಸೌಂದರ್ಯದ ರಾಶಿ ಶ್ರೀಕೃಷ್ಣ. ಬೈಲಿಕ್ಕೆ ಅಂತ ಮುಂದಾದ್ಲು. ಕೃಷ್ಣನ ಮುದ್ದಾದ ಮುಖವನ್ನು ನೋಡಿ ತಾನು ಕೃಷ್ಣನನ್ನ ಅಪ್ಪಿ ಮುದ್ದಾಡ್ತಾ ಇದ್ದಾಳೆ. ತೊಟ್ಟಿಲಲ್ಲಿ ಕೃಷ್ಣನನ್ನ ಮಲಗಿಸಿ ತೂಗ್ತಾ ಇದ್ದಾಳೆ. ಹೇಗೆ ನೋಡಿ, ಅಪ್ರಾಕೃತನಾದಂತಹ ಪರಮಾತ್ಮನನ್ನ ಪ್ರಾಕೃತ ಗೀತೆಗಳಿಂದ ಸ್ತೋತ್ರ ಮಾಡ್ತಾ ಇದ್ದಾಳೆ. ಕೃಷ್ಣನನ್ನ ಯಾರು ಸ್ತೋತ್ರ ಮಾಡಿ ಸಾಕಲ್ಯೇನ ಅವನನ್ನ ಇಂತಿಷ್ಟೇ ಅಂತ ತಿಳಿಯುವವರಿಲ್ಲ. ವೇದಗಳೇ ಈ ಮಾತನ್ನು ಹೇಳ್ತಾ ಇದೆ. ಯಥೋ ವಾಚೋ ನಿವರ್ತಂತೆ ಅಪ್ರಾಪ್ಯ ಮನಸಾ ಸಹ. ಯಾರಿಗೂ ಸಾಕಲ್ಯೇನ ವಶನಾಗುವವನಲ್ಲ ಸ್ವಾಮಿ ನೀನು ಅಂತ ವೇದಗಳೇ ತಿಳಿಸಿಕೊಡ್ತಾ ಇದೆ. ಹೀಗಿರುವಾಗ ಯಶೋದೆ ಪ್ರಾಕೃತವಾಗಿರ್ತಕ್ಕಂತಹ ತನ್ನ ವಚನಗಳಿಂದ ಕೃಷ್ಣನನ್ನ ಪ್ರೀತಿಪಡಿಸ್ತಾ ಇದ್ದಾಳೆ. ಅದಕ್ಕೆ ಕೃಷ್ಣನನ್ನ ತೊಟ್ಟಿಲಲ್ಲಿ ಮಲಗಿಸಿ ತೂಗುತ್ತಾ ಇದ್ದಾಳೆ. ಪಕ್ಕದ ಮನೆ ಹೆಣ್ಮಗಳು ನೋಡಿದ್ಲು, ಓಹೋ, ಕೃಷ್ಣನಿಗೆ ಯಶೋದೆ ಬಹಳ ಒಳ್ಳೆ ಉಪಾಯ ಮಾಡ್ತಾ ಇದ್ದಾಳೆ ಮಲಗಿಸೋದಕ್ಕೆ. ಹಾಡು ಹೇಳಿದ್ರೆ ಕೃಷ್ಣ ಮಲಗುತ್ತಾನೆ, ಹೇಗೋ ನಾನು ಹಾಗೆ ಮಾಡೋಣ ಅಂತ ಆಲೋಚನೆ ಮಾಡಿದ್ಲು ಅವಳು. ಯಶೋದೆ ನೋಡ್ರಿ, ಕೃಷ್ಣನನ್ನ ಮಲಗಿಸೋದಕ್ಕೆ ಹಾಡು ಹೇಳಿ ತೊಟ್ಟಿಲಲ್ಲಿ ತೂಗಿ ಮಲಗಿಸಿದ್ರೆ ಒಂದು ನಿಮಿಷದಲ್ಲಿ ಕೃಷ್ಣ ಮಲಗಿಬಿಡ್ತಾ ಇದ್ದಾನೆ. ಓ, ನಾನು ಹಾಗೆ ಮಾಡಬೇಕು ಅಂತ ಮನೆಗೆ ಬಂದ್ಲು. ಆ ಮಗುನ ತಾನೇ ಬಲವಂತವಾಗಿ ಎತ್ತಿ ತೊಟ್ಟಿಲಲ್ಲಿ ದೂಡಿದ್ಲು. ದೂಡ್ಬಿಟ್ಟು ಓ ಹಾಡು ಹೇಳಬೇಕು ಅಂತ ಶುರು ಮಾಡಿದ್ಲು. ಅವಳಿಗೆ ಬರ್ತಾ ಇದ್ದಿದ್ದು ಕೆಲವೇ ಹಾಡುಗಳು. ಕೆಲವರಿಗೆ ಯಾವ ಸಂದರ್ಭದಲ್ಲಿ ಯಾವ ಹಾಡು ಹಾಡಬೇಕು ಅಂತ ಗೊತ್ತಿರೋದಿಲ್ಲ. ಒಟ್ಟು ಇವಳಿಗೇನೀಗ ನಾನು ಹಾಡು ಹೇಳಬೇಕು, ಈ ಮಗು ಮಲಗಬೇಕು ಅಂತಿಷ್ಟೇ ಆಲೋಚನೆ. ಯಾಕೆ ಯಶೋದೆ ಮಾಡಿದ್ದಾಳೆ. ಯಶೋದೆ ಹಾಡಿದ ತಕ್ಷಣ ಕೃಷ್ಣ ಮಲಗುತ್ತಾ ಇದ್ದಾನೆ, ಈ ನನ್ನ ಮಗುವು ಮಲಗುವಂತೆ ಆಗಲಿ ಅಂತ ಹೇಳಿ ತನಗೂ ಬರ್ತಾ ಇದ್ದಂಥ ಹಾಡನ್ನು ಶುರು ಮಾಡಿದ್ಲು. ಏನಂತ? ನಾ ಮಾಡಿದ ಕರ್ಮ ಬಲವಂತವಾದರೆ ನೀ ಮಾಡುವುದೇನೋ ಹರಿಯೇ. ಈ ಹಾಡು ಹಾಡೋದೆ ದೇವರನ್ನ ಮಲಗಿಸುವಾಗ ನಾ ಮಾಡಿದ ಕರ್ಮ ಅನ್ಬಾರ್ದು. ಇವಳಿಗೆ ಗೊತ್ತಿಲ್ಲ ಯಾವ ಸಂದರ್ಭದಲ್ಲಿ ಯಾವ ಹಾಡು ಹಾಡಬೇಕು ಅಂತ. ಯಾವುದೋ ಒಂದು ಹಾಡಿದ್ರೆ ಸಾಕು, ಮಗು ಮಲಗಿದ್ರೆ ಸಾಕು ಅಂತ ಇವಳಿಗೆ ಆಗ ಶುರು ಮಾಡ್ತಿದ್ದಾಳೆ, ನಾ ಮಾಡಿದ ಕರ್ಮ ಅಂತ. ಸಮಯೋಚಿತವಾಗಿ ಹಾಡುಗಳನ್ನ ಹಾಡಬೇಕು. ಯಾವುದೋ ಒಂದು ಸಂದರ್ಭಕ್ಕೆ ಯಾವುದೋ ಒಂದು ಹಾಡುಗು ಅಂತ ಮಧ್ಯದಲ್ಲಿ ತುರುಕುವುದಲ್ಲ. ಇವಳಿಗೆ ಅದರ ಪರಿವೇ ಇಲ್ಲ. ನಾ ಮಾಡಿದ ಕರ್ಮ ಅಂತಿದ್ದಾಳೆ. ಯಾವಾಗಲೂ ಹಾಗಾಗಬಾರದು. ಮಕ್ಕಳಾಡಿಸುವಾಗ ಮಡದಿಯೊಳಕ್ಕರದಿ ನಲಿವಾಗ ಹಯಗಜ ಪಲ್ಲಕ್ಕಿ ಮೊದಲಾದ ವಾಹನಗಳೇರಿ ಮೆರೆವಾಗ ಬಿಕ್ಕುವಾಗ ಆಕಳಿಸುತ್ತಲಿ ದೇವಕೀ ತನಯನ ನೆನೆಯುತಿಹನರ ಸಿಕ್ಕರೂ ಯಮದೂತರಿಗೆ ಆವಾವಲ್ಲಿ ನೋಡಿದರು. ಭಗವಂತನನ್ನೇ ನಾವು ತೂಗಿ ಮಲಗಿಸ್ತಾ ಇದ್ದೇವೆ ಅಂತ ಅನುಸಂಧಾನ ಬರಬೇಕು. ನೋಡಿ, ಮಕ್ಕಳನ್ನು ಮಲಗಿಸೋದು ಅಂತಂದ್ರೆ ಅದು ಭಗವಂತನ ವಿಶೇಷ ಸನ್ನಿಧಾನ ಇರತಕ್ಕಂತಹ ಒಂದು ಅಧಿಷ್ಠಾನ ಅಂತ ಭಾವಿಸಬೇಕು. ಮಕ್ಕಳನ್ನು ಮಲಗಿಸೋದಲ್ಲ, ಮಕ್ಕಳಲ್ಲಿ ಶ್ರೀಕೃಷ್ಣ ಇದ್ದಾನೆ ಅಂತ ಭಾವಿಸಿ ಆ ಪರಮಾತ್ಮನ ಸೇವೆ ಇದು ಅಂತ ನಾವು ಆ ಕಾರ್ಯವನ್ನು ಮಾಡಬೇಕು. ಆದರೆ ನಮ್ಗೆ ಹೀಗೆ ಬರೋದಿಲ್ಲ ಅನುಸಂಧಾನ. ಎಷ್ಟು ಮಾಡಿದ್ರೂ ಮಲಗೋದಿಲ್ವಲ್ಲ ಅಂತ ಸಿಟ್ಟೇ ಬರುತ್ತೆ ಹೊರತು ಮಕ್ಕಳನ್ನು ಮಲಗಿಸುವಾಗ ಕೃಷ್ಣ ಈ ಮಗುವಿನಲ್ಲಿ ತಾನು ಅಂತಸ್ಥಿತನಾಗಿದ್ದಾನೆ ಅಂತ ಭಾವಿಸಿ ಕೃಷ್ಣನ ಸೇವೆ ಅಂತ ನಮಗೆ ಅನುಸಂಧಾನ ಬರಬೇಕು ಅಂತ ಶಾಸ್ತ್ರಕಾರರು ಹೀಗೆ ಹೇಳ್ತಾ ಇದ್ದಾರೆ.
ಪ್ರತಿನಿತ್ಯ ಕೃಷ್ಣನಿಗೆ ಅನೇಕ ವಿಧದಲ್ಲಿ ತಾನು ಕಾರ್ಯವನ್ನು ಮಾಡ್ತಾ ಇದ್ದಾಳೆ. ನೋಡಿ, ಕೃಷ್ಣ ಅವನು ಬ್ರಹ್ಮದೇವರನ್ನೇ ಮಗನನ್ನಾಗಿ ಪಡೆದಂತಹ ಪರಬ್ರಹ್ಮ ನಾರಾಯಣ. ಅಂತಹ ಕೃಷ್ಣ ತಾನು ತನ್ನ ಪಾದದಿಂದ ಗಂಗೆಯನ್ನೇ ಪಡೆದಂತಹವನು. ಇಂತಹ ಕೃಷ್ಣನಿಗೆ ಒಂದು ಸಣ್ಣ ಗಡಿಗೆಯಲ್ಲಿ ಸ್ನಾನ ಮಾಡಿಸ್ತಾ ಇದ್ದಾಳೆ ಯಶೋದೆ. ಆದರೆ ಕೃಷ್ಣ ಎಂತಹವನು? ದೊಡ್ಡ ದೇವನದಿಯಾಗಿರ್ತಕ್ಕಂತಹ ಗಂಗೆಯನ್ನೇ ತನ್ನ ಪಾದದಿಂದ ಪಡೆದಂತಹವನು. ಅಂತಹ ಕೃಷ್ಣನಿಗೆ ಒಂದು ಸಣ್ಣ ಗಡಿಗೆಯಲ್ಲಿ ಸ್ನಾನವನ್ನು ಮಾಡಿಸ್ತಾ ಇದ್ದಾಳೆ. ಪರಮಾತ್ಮನನ್ನ ವೇದಗಳು ಎಂದೂ ತಿಳಿಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದಂತೆ ಪರಮಾತ್ಮನನ್ನ ಪ್ರಾಕೃತವಾಗಿರ್ತಕ್ಕಂಥ ಗೀತೆಗಳಿಂದ ತೊಟ್ಟಿಲಲ್ಲಿ ಮಲಗಿಸಿ ತೂಗುತ್ತಾ ಇದ್ದಾಳೆ. ಏನು ಸುಕೃತವ ಮಾಡಿದಳು ತಾಯಿ ಯಶೋದೆ. ಜ್ಞಾನಿಗಳು ಹೇಳ್ತಾರೆ, ಬಹಳ ಪುಣ್ಯ ಮಾಡಿದ್ದಾಳಪ್ಪ ಯಶೋದೆ. ಯಾಕೆ ಗೊತ್ತಾ? ಇಂಥವನನ್ನ ಚತುರಾಸ್ಯನ ಪಿತನ ಮಗುವೆಂದೆತ್ತುವಳಂತೆ. ಅಂದ್ರೆ ಚತುರಾಸ್ಯ ಅಂದ್ರೆ ಬ್ರಹ್ಮದೇವರು. ಬ್ರಹ್ಮದೇವರನ್ನೇ ಮಗನನ್ನಾಗಿ ಪಡೆದಂತಹ ಪರಬ್ರಹ್ಮ ನಾರಾಯಣನನ್ನ ತನ್ನ ಮಗು ಅಂತ ಎತ್ತಿ ಮುದ್ದಾಡ್ತಾ ಇದ್ದಾಳೆ. ಆಮೇಲೆ ಇವನೇ ನರಸಿಂಹ. ಇಂತಹ ನರಸಿಂಹರೂಪಿಯಾಗಿರ್ತಕ್ಕಂಥ ಕೃಷ್ಣನಿಗೆ ಗುಮ್ಮನ ತೋರ್ಪಳಂತೆ. ಮಲಗಲ್ವ ನೀನು, ಗುಮ್ಮನ ಕರಿತೀನಿ ನೋಡು ಅಂತ ಹೆದರ್ಸ್ತಾ ಇದ್ದಾಳಂತೆ. ಇವನು ಯಾರು? ಹಿಂದೆ ನರಸಿಂಹನಾದವನು, ಇಡೀ ಜಗತ್ತನ್ನೇ ತನ್ನ ರೂಪದಿಂದ ಭಯಗೊಳಿಸಿದಂತಹ ನೃಸಿಂಹಂ ಭೀಷಣಂ ಭದ್ರಂ ಮೃತ್ಯುರ್ಮೃತ್ಯುರ್ನಮಾಮ್ಯಹಂ. ಯಾವ ನರಸಿಂಹದೇವರ ಸ್ಮರಣೆಯನ್ನ ಮಾಡಿದ್ರೆ ನಮಗೆ ಎಲ್ಲ ಭಯಗಳು ನಿವೃತ್ತವಾಗುತ್ತೋ ಅಂತಹ ನರಸಿಂಹರೂಪಿ ಕೃಷ್ಣನಿಗೆ ಭಯವನ್ನ ಪಡಿಸ್ತಾ ಇದ್ದಾಳಂತೆ ಯಶೋದೆ ಅಂತ ಹೇಳಿ. ಆದ್ದರಿಂದ ಇವನು ಸಾಕ್ಷಾತ್ ಮನ್ಮಥ ಮನ್ಮಥಃ, ಮನ್ಮಥನಿಗೂ ತಂದೆಯಾಗಿರತಕ್ಕಂಥವನು. ಅಂತಹ ಮನ್ಮಥನಿಗೂ ಮನ್ಮಥನಾದಂತಹ ಶ್ರೀಕೃಷ್ಣನಿಗೆ ಭಾಮೆ ಶೃಂಗರಿಪಳಂತೆ. ನನ್ನ ಮಗು ಚೆನ್ನಾಗಿ ಕಾಡ್ಲಿ ಅಂತ ಎಲ್ಲ ಸುಗಂಧ ದ್ರವ್ಯಗಳನ್ನ ಕೃಷ್ಣನಿಗೆ ಲೇಪನ ಮಾಡಿ ನೋಡಿ ಮುದ್ದಾಡ್ತಾ ಇದ್ದಾಳಂತೆ. ಇವನಿಗೆ ಯಾವ ಮೇಕಪ್ಪು ಬೇಕಾಗಿಲ್ಲ. ಪರಮಾತ್ಮ ಸರ್ವಾಂಗ ಸುಂದರನಾಗಿದ್ದಾನೆ. ಸಾಕ್ಷಾತ್ ಮನ್ಮಥನಿಗೂ ತಂದೆನೇ ಆಗಿರ್ತಕ್ಕಂತಹ ಭಗವಂತನಿಗೆ ನ್ಯಾಚುರಲ್ ಬ್ಯೂಟಿ ಇದೆ. ಈ ಯಾವುದು ಮೇಕಪ್ಪಿಂದಾಗಿ ಭಗವಂತನಿಗೆ ಸೌಂದರ್ಯ ಬಾಹ್ಯವಾಗಿ ಬರಬೇಕಾಗಿಲ್ಲ. ಆದರೂ ಕೂಡ ನನ್ನ ಮಗು ಎಂಬಂತಹ ಪ್ರೀತಿಯಿಂದ ಯಶೋದೆ ಕೃಷ್ಣನಿಗೆ ತಾನು ಇಷ್ಟೆಲ್ಲ ಕಾರ್ಯಗಳನ್ನ ಮಾಡ್ತಾ ಇದ್ದಾಳೆ. ಆ ಕಾಲದಲ್ಲಿ ಏನಾಯಿತು, ಕೃಷ್ಣನ ಬಾಲಲೀಲೆಗಳು ಅಸಹನೀಯವಾಯಿತು. ಎಲ್ಲರೂ ಬಂದು ದೂರು ಹೇಳ್ತಾ ಇದ್ದಾರೆ. ಆಗ ಕೃಷ್ಣನ ಕಟ್ಟಾಕಿಬಿಡ್ಬೇಕು ಅಂತ ಪ್ರಯತ್ನ ಪಟ್ಲು ಯಶೋದೆ. ಆಗ ಮನೆಯಲ್ಲಿರುವಂತಹ ಒಂದು ಹಗ್ಗವನ್ನು ತಂದ್ಲು. ತಂದು ಮನೆಯಲ್ಲಿ ಒಂದು ಒರಳು ಕಲ್ಲಿತ್ತು. ಆ ಒರಳು ಕಲ್ಲಿಗೆ ಹಗ್ಗವನ್ನು ಕಟ್ಟಿ ಕೃಷ್ಣನ ಉದರಕ್ಕೆ ಕಟ್ಟಬೇಕು ಅಂತ ಪ್ರಯತ್ನಿಸ್ತಿದ್ದಾಳೆ. ಆಗೇನಾಯಿತು, 2 ಅಂಗುಲ ಕಡಿಮೆ ಬಿತ್ತು. ಆ ಹಗ್ಗ ಕೃಷ್ಣನನ್ನು ಕಟ್ಟೋದಕ್ಕೆ ಸಾಧ್ಯವಾಗಲಿಲ್ಲ. 2 ಅಂಗುಲ ಕಮ್ಮಿ ಬಿತ್ತು.
ಮನೆಯಿಂದ ಬೇರೆ ಹಗ್ಗವನ್ನು ತಂದ್ಲು, ಎರಡನ್ನು ಜೋಡಿಸಿದ್ಲು. ಎರಡು ಹಗ್ಗವನ್ನು ಜೋಡಿಸಿದಾಗಲೂ ಕೂಡ ಎರಡು ಅಂಗುಲ ಕಮ್ಮಿ ಬಿತ್ತು. ಇದೇನಿದು ಹೀಗಾಗ್ತಿದೆಯಲ್ಲ, ಮೊದಲು ಒಂದು ಹಗ್ಗ ತಂದ್ಲು, ಅದು ಎರಡು ಅಂಗುಲ ಕಮ್ಮಿ ಬಿತ್ತು. ಮತ್ತು ಪುನಃ ಮತ್ತೊಂದು ಹಗ್ಗವನ್ನು ಜೋಡಿಸಿದ್ಲು, ಮತ್ತು ಪುನಃ ಎರಡು ಅಂಗುಲ ಕಮ್ಮಿ ಬಿತ್ತು. ಮನೆಯಲ್ಲಿರುವಂತಹ ವಸ್ತ್ರಗಳು, ಸೀರೆ ಎಲ್ಲವನ್ನೂ ತಂದು ಜೋಡಿಸ್ತಾ ಇದ್ದಾಳೆ, ಎರಡೇ ಅಂಗುಲ ಕಮ್ಮಿ ಬೀಳ್ತಾ ಇದೆ. ಕೃಷ್ಣನನ್ನ ಕಟ್ಲಿಕ್ಕೆ ಆಗ್ತಾ ಇಲ್ಲ, ಕೃಷ್ಣನನ್ನ ಕಟ್ಲಿಕ್ಕೆ ಆಗ್ತಾ ಇಲ್ಲ. ಹಾಗೆ ಪಕ್ಕದ ಮನೆಯವ್ರ ಹತ್ರ ಎಲ್ಲರ ಹತ್ರನೂ ಹಗ್ಗವನ್ನು ಬೇಡದ್ಲು, ವಸ್ತ್ರಗಳನ್ನು ಬೇಡದ್ಲು, ಎಲ್ಲವನ್ನೂ ಸೇರಿಸಿದ್ರೂ ಕೂಡ ಕೃಷ್ಣನನ್ನ ಕಟ್ಲಿಕ್ಕೆ ಆಗ್ತಾ ಇಲ್ಲ, ಎರಡು ಅಂಗುಲ ಕಮ್ಮಿ ಬೀಳ್ತಾ ಇದೆ. ಯಾಕೆ ಅಂದ್ರೆ ಕೃಷ್ಣನನ್ನ ಕಟ್ಟಬೇಕು ಅಂದ್ರೆ ಮೂರು ಬೇಕು. ಯಶೋದೆಯಲ್ಲಿ ಒಂದು ಮಾತ್ರ ಇದೆ. ಕೃಷ್ಣನನ್ನ ಕಟ್ಟಲಿಕ್ಕೆ ಏನು ಬೇಕು ಅಂತಂದ್ರೆ ಜ್ಞಾನ, ಭಕ್ತಿ ಮತ್ತು ವೈರಾಗ್ಯ. ಈ ಮೂರಿದ್ರೆ ಮಾತ್ರ ಕೃಷ್ಣನನ್ನ ಕಟ್ಟಲಿಕ್ಕೆ ಸಾಧ್ಯ. ಆದರೆ ಯಶೋದೆಯಲ್ಲಿ ಒಂದು ಮಾತ್ರ ಇದೆ, ಪ್ರೀತಿ. ಅದನ್ನೇ ಭಕ್ತಿ ಎಂದಿದ್ದಾರೆ, ಸ್ನೇಹೋ ಭಕ್ತಿ ರೀತಿ ಪ್ರೋಕ್ತಃ. ಆದ್ದರಿಂದ ಪರಮಾತ್ಮನಲ್ಲಿ ನಿರಂತರವಾದಂತಹ ಪ್ರೇಮ ಪ್ರವಾಹ, ನನ್ನ ಮಗುವು ಎಂಬಂತಹ ನಿರಂತರ ಪ್ರೇಮ ಪ್ರವಾಹ ಕೃಷ್ಣನಲ್ಲಿದೆ, ಅದೇ ಭಕ್ತಿ. ಆದರೆ ಪರಮಾತ್ಮ ನಾರಾಯಣನ ಅವತಾರ, ವೈಕುಂಠಾಧಿಪತಿ ಎನ್ನುವಂತಹ ಜ್ಞಾನ ಇಲ್ಲ, ಮತ್ತೆ ವಿಷಯದಲ್ಲಿ ವೈರಾಗ್ಯವೂ ಇಲ್ಲ. ಯಾಕೆಂದ್ರೆ ಹಾಲಿಟ್ಟಿದ್ದಾಳೆ ಒಲೆ ಮೇಲೆ, ಕೃಷ್ಣನನ್ನ ತೊಳೆ ಮೇಲೆ ಮಲಗಿಸಿಕೊಳ್ಳುತ್ತಿದ್ದಾಳೆ. ಆ ಸಂದರ್ಭದಲ್ಲಿ ಹಾಲು ಉಕ್ಕಿತು. ಆ ಪ್ರಾಕೃತವಾದಂತಹ ಹಾಲನ್ನು ಉಳಿಸೋದಕ್ಕೆ ಏನ್ ಮಾಡಿದ್ಲು, ಕೃಷ್ಣನನ್ನ ಕೆಳಗಿರಿಸಿ ಹಾಲನ್ನು ಇಳಿಸಿದ್ಲು. ಕೃಷ್ಣನಿಗೆ ಸಿಟ್ಟು ಬಂತು. ಅರ್ಧ ಲೀಟ್ರು ಹಾಲಿಗೋಸ್ಕರವಾಗಿ ನೀನು ನನ್ನನ್ನ ಕೆಳಗಿಳಿಸಿ ಹೋಗ್ತೀಯಾ ಯಾಕೆ? ಕೆಳಗೆ ತಲೆ ಮಾಡಿ ಕಾಲ್ ಮೇಲ್ ಮಾಡಿ ಸಾವಿರಾರು ವರ್ಷಗಳ ಕಾಲ ಋಷಿಮುನಿಗಳು ನನ್ನನ್ನ ಕೇವಲ ಮಿಂಚಿನಂತೆ ಸಾಕ್ಷಾತ್ಕಾರ ಮಾಡ್ಕೊಳ್ಬೇಕು ಅಂದ್ರು ಅಗೋಚರನಾಗಿರ್ತಕ್ಕಂತಹ ನನಗೆ ನೀನು ಹೀಗೆ ಮಾಡಿದ್ಯಲ್ಲ, ಯಾರಿಗೂ ಗೋಚರನಲ್ಲದೆ ಇರತಕ್ಕಂತಹ ನನಗೆ ನೀನು ಹೀಗೆ ಮಾಡಿದ್ಯಲ್ಲ, ನನ್ನನ್ನ ಕೆಳಗಿರಿಸಿ ಹಾಲನ್ನ ಇಳಿಸಬೇಕು ಅಂತ ಹೋಗಿದ್ಯಲ್ಲ, ನನಗಿಂತ ಹಾಲೇ ಹೆಚ್ಚಾಯ್ತಾ ನಿನಗೆ ಅಂತ ಹೇಳಿ ಅರ್ಧ ಲೀಟ್ರು ಹಾಲನ್ನ ಉಳಿಸ್ಲಿಕ್ಕೆ ಹೋದ್ಲು ಯಶೋದೆ. ಪರಮಾತ್ಮ ಏನ್ ಮಾಡ್ದ, ಮನೇಲಿ ಇದ್ದಿದ್ದನ್ನ ಎಲ್ಲ ಉರುಳಿಸಿಟ್ಟ. ಇಲ್ಲಿ ಅರ್ಧ ಲೀಟ್ರು ಹಾಲು ಉಳಿಸ್ಲಿಕ್ಕೆ ಹೋದ್ಲು, ಅಲ್ಲಿ ಇದ್ದಿದ್ದನ್ನೆಲ್ಲ ಸುರಿದಿಟ್ಟ. ಅಂದ್ರೆ ಅರ್ಥ ಏನು, ದೇವರಿಗೆ ಅನರ್ಪಿತವಾದದ್ದು ಎಲ್ಲವೂ ಕೂಡ ನಷ್ಟವೇ ಅಂತ ಅರ್ಥ. ನಾವು ದೇವರಿಗೆ ಕೊಡಬೇಕಾಗಿರೋದನ್ನು ಕೊಡೋದನ್ನು ಬಿಟ್ರೆ ಎಲ್ಲವನ್ನೂ ಕಳ್ಕೊತೇವೆ ಅಂತ ಅರ್ಥ. ಆದರೆ ದೇವರಿಗೆ ಕೊಡಬೇಕಾದದ್ದನ್ನು ಕೊಟ್ರೆ ಎಲ್ಲವನ್ನು ಪಡೆದುಕೊಳ್ತೇವೆ ಅಂತ ಅರ್ಥ. ಕೃಷ್ಣ ತೋರಿಸಿಕೊಡ್ತಾ ಇದ್ದಾನೆ, ನನಗೆ ಸೀಮಿತವಾದದ್ದು, ನನಗೆ ಮೀಸಲಾಗಿರತಕ್ಕಂತಹ ಆ ಪದಾರ್ಥವನ್ನ ನೀನು ವ್ಯರ್ಥಗೊಳಿಸಿದೆಯಲ್ಲ, ನಾನು ಯಾರಿಗೂ ವಶನಲ್ಲದೆ ಇರತಕ್ಕಂಥವನು, ನಿನ್ನ ಭಕ್ತಿಗೆ ಮೆಚ್ಚಿ ಬಂದಿದ್ದೇನೆ, ನನಗಿಂತ ನಿನಗೆ ಹಾಲು ದೊಡ್ಡದಾಯ್ತಲ್ಲ ಅಂತ ಹೇಳಿ ಇದನ್ನ ಉಳಿಸ್ಲಿಕ್ಕೆ ಹೋದಿಯಲ್ಲ, ನಿನಗೆಲ್ಲ ಕಳೆದಿಡ್ತೇನೆ ಅಂತ ಮನೇಲಿದ್ದದನ್ನೆಲ್ಲ ಗಡಿಗೆ ಹೊಡೆದಿಟ್ಟ.
ಇದರಿಂದ ಏನಾಯಿತು? ಯಶೋದೆಗೆ ಸಿಟ್ಟು ಬಂತು, ಕೃಷ್ಣನನ್ನ ಕಟ್ಟಲಿಕ್ಕೆ ಆಗಲಿಲ್ಲ, 2 ಅಂಗುಲ ಕಡಿಮೆ ಆಯಿತು. ಭಕ್ತಿ ಮಾತ್ರ, ಪ್ರೀತಿ ಮಾತ್ರ ಇದೆ, ಪರಮಾತ್ಮ ಸರ್ವೋತ್ತಮ ವೈಕುಂಠಾಧಿಪತಿ ನಾರಾಯಣ ಅನ್ನುವ ಜ್ಞಾನ ಇಲ್ಲ. ಮತ್ತು ಆ ಹಾಲಿಗೋಸ್ಕರವಾಗಿ ಕೃಷ್ಣನನ್ನ ಕೆಳಗಡೆ ಇಟ್ಟದ್ರಿಂದ ಆ ವಿಷಯ ಪದಾರ್ಥದಲ್ಲಿ ವೈರಾಗ್ಯವೂ ಇಲ್ಲ. ಆದ್ರಿಂದ ಒಂದೇ ಒಂದು ಅಂಗುಲ ಇತ್ತು, ಇನ್ನೆರಡು ಅಂಗುಲ ಕಡಿಮೆ ಬಿತ್ತು. ಆಗ ಕೃಷ್ಣ ಇನ್ನು ತಾಯಿಗೆ ಹೆಚ್ಚು ಶ್ರಮ ಕೊಡೋದು ಬೇಡ ಅಂತ ಯಾರಿಗೂ ವಶನಲ್ಲದೆ ಇದ್ರೂ ಕೂಡ ಪರಮಾತ್ಮ ತಾನು ಆ ತಾಯಿಗೆ ವಶನಾದವನಂತೆ ನಟಿಸಿದ. ಕೃಷ್ಣ ಆಗ ತಾಯಿಯಿಂದ ಬಂಧಿತನಾದ. ಯಶೋದೆ ಏನ್ ಮಾಡಿದ್ಲು? ಒರಳು ಕಲ್ಲಿಗೆ ಕಟ್ಟಿದ್ದಾಳೆ ಮತ್ತು ಕೃಷ್ಣನ ಉದರಕ್ಕೆ ದಾಮವನ್ನು ಕಟ್ಟಿದ್ರಿಂದ ಪರಮಾತ್ಮ ದಾಮೋದರ ಅಂತ ಪ್ರಸಿದ್ಧನಾದ. ಉದರ ಅಂದ್ರೆ ಹೊಟ್ಟೆ, ಪರಮಾತ್ಮ ಉದರಕ್ಕೆ ದಾಮ ಹಗ್ಗವನ್ನು ಕಟ್ಟಿದ್ರಿಂದ ದೇವರಿಗೆ ದಾಮೋದರ ಎಂಬುದಾಗಿ ಹೆಸರು ಬಂತು. ಹೀಗೆ ಯಾರಿಗೂ ವಶನಲ್ಲದಂತಹ ಕೃಷ್ಣ ಯಶೋದೆಗೆ ವಶನಾದವನಂತೆ ನಟಿಸಿದ್ದಾನೆ. ಇನ್ನು ಮತ್ತಷ್ಟು ಬಾಲಲೀಲೆಗಳನ್ನ ಮುಂದಿನ ಸರಣಿಯಲ್ಲಿ ನೋಡೋಣ. ಎಲ್ಲರಿಗೂ ಮಂಗಳವಾಗಲಿ. ಕೃಷ್ಣಾರ್ಪಣಮಸ್ತು. ಹರಯೇ ನಮಃ.